ಏನು ಸಬ್ಜೆಕ್ಟ್ ಎದುರ್ಬೇಕು ನ್ಯೂಸ್ ಕೇಳಿದ ನೋಡ್ರಿ ಹತ್ನಾಲ್ ಉಚ್ಚಾಟನೆ ಕಳೆದ ಒಂದು ತಿಂಗಳ ಸುದ್ದಿ ನಡೆದಿರ್ತದೆ ಇದು ನಮಗೆ ಮೊದಲೇ ಸುದ್ದಿತ್ತು ಯಾಕಂದ್ರೆ ಹೈಕಮಾಂಡ್ಗೆ ಉತ್ತರ ಕೊಟ್ಟಾಗ ನಾವು ಸ್ವಲ್ಪ ವಾಸನೆ ಬರ್ತಿತ್ತು ಅದು ಇರಲಿ ಅದೇ ದೊಡ್ಡ ವಿಷಯ ಅಲ್ಲ ನಮಗೀಗ ನಾನು ನಿನ್ನೆ ಹೇಳಿದ್ದೆ ನಿನ್ನೆ ಇದ್ದಾಗ ನಮ್ಗೆ ಬಹುಶಃ ಒನ್ ಟಿ ವಿ ಗೋಕಾಕ್ ಸರ್ವೆ ಮಾಡಿದಂತ್ರ ನಮ್ಮ ಪತ್ರಿಕೆ ಕೇಳೋಕೆ ಇಲ್ಲೇ ಬರ್ತು ಅಂದಾಗ ನಂಗೆ ಗೊತ್ತಾಯ್ತು ನಂಗೆ ಗೊತ್ತಾದ ತಕ್ಷಣ ಇಮ್ಮಿಡಿಯೇಟ್ ಫಸ್ಟ್ ಫಸ್ಟ್ ರಿಯಾಕ್ಷನ್ ಮಾಡೋದು ಬೇಡ ಫಸ್ಟ್ ರಾಜ್ಯದ ಜನರ ಭಾವನೆ ತಿರುಕು ಮಾತಾಡ್ಬೇಕು ನಿನ್ನೆ ಯಾರಿಗೂ ಸಿಗಲಿಲ್ಲ ನಮಗೆ ನಿಜ ರಾಜ್ಯ ಜನತೆ ಬಗ್ಗೆ ಏನೇನು ನೋಡಿ ನೀವು ತಿಳಿದಿರಬೇಕು ನೋಡಿ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು ಇವತ್ತು ನಮ್ಮ ನಾಯಕರವರು ನಾವು ಇದು ಪಕ್ಷ ಯಾಕೆ ನಿರ್ಣಯತೆ ನಂಗೆ ಗೊತ್ತಿಲ್ಲ ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ ಪಕ್ಷ ನಮ್ಮ ಎಲ್ಲಕ್ಕಿಂತ ದೊಡ್ಡ ಪಕ್ಷ ದೊಡ್ಡ ಪಕ್ಷ ನಿರ್ಣಯ ತೊಗೊಂತ ನೋಡೋಣ ಯಾಕೆ ತಗೋತಂದ ನೋಡ್ಕೊಂಡು ನಾ ನಾವು ನಾಳೆ ಸಭೆ ಶರತ್ ಎತ್ನಾಲ್ಗೂ ನಾಳೆ ಗ್ರಾಮ ಬರ್ತಾರೆ ಬೆಂಗಳೂರು ಬರ್ತಾರೆ ಮತ್ತು ಅವರು ಫ್ಯಾಕ್ಟ್ರಿ ಚಿಂಚೋಳಿ ಫ್ಯಾಕ್ಟ್ರಿಲಿ ಇದ್ದಾರೆ ಅಲ್ಲಿಂದ ಇವತ್ತು ರಾತ್ರಿ ಬೆಂಗಳೂರು ತಲುಪೋದು ನಾನು ರಾತ್ರಿ ಬೆಂಗಳೂರು ತಲುಪ್ತೀನಿ ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಹೈಕಮಾಂಡ್ಗೆ ಶಿಸ್ ಸಮಿತಿ ಅವತ್ತು ಹೈಕಮಾಂಡ್ ಎತ್ನಾ ಕಡೆ ಒಂದು ಲೆಟ್ರ್ ಬರೆಸಿ ಇದ ಪುನರ್ ಪರಿಶೀಲನೆ ಮಾಡಿ ಇದನ್ನ ವಿಚಾರಣೆ ಹಿಂದೆ ಪಡಿಬೇಕು ನಾವೆಲ್ಲರೂ ಕೂಡ ಮನವಿ ಮಾಡ್ಕೋತೀವಿ ಯಾಕಂದ್ರೆ ನಾವು ದೊಡ್ಡವರಲ್ಲ ಪಕ್ಷಿ ಏನೋ ಏನೋ ತಪ್ಪ ಇರ್ಬೋದು ಅಥವಾ ಏನೋ ನಮ್ಗೆ ನಮ್ಮ ಕಡೆ ನುಣ್ಣ ಇರ್ಬೋದು ಎಲ್ಲ ಸರಿಪಡಿಸ್ಕೊಂಡು ನಾವು ಪಕ್ಷ ಮುಂದುವರಿಬೇಕಂತ ನಾವು ಯತ್ನಾ ಮನವಿ ಮಾಡ್ಕೋತೀವಿ ಮತ್ತು ಹೈಕಮಾಂಡ್ಗೆ ಮನವಿ ಮಾಡ್ಕೋತೀವಿ ಮತ್ತೆ ಆಗಬೇಡಾಗಿತ್ತು ನಮಗೂ ಆ ಒಂದು ಮನಸ್ಸಿಗೆ ನೋವಾಗಿದೆ ಯಾಕಂದ್ರೆ ದೊಡ್ಡ ಸಮುದಾಯದ ಇರುವುದರಿಂದ ಪಕ್ಷಕ್ಕೆ ಉಪಯೋಗಕ್ಕೆ ಹೋಗಿತ್ತು ಯಾಕೆ ಏನ್ ತಪ್ಪಾಗಿ ನಮ್ಮ ಕಡೆ ತಪ್ಪಾಗಿತ್ತು ಅಥವಾ ಏನಾಯ್ತು ಸರಿ ಅದಕ್ಕೆ ನೋಡ್ಕೊಂಡು ಪಕ್ಷ ತಿಳಿ ಹೇಳಿ ಆದಷ್ಟು ಶೀಘ್ರದಲ್ಲಿ ಈ ಉತ್ಸಾಹ ಹಿಂತ ಪಡಿತಾ ಅಂತ ಪೂರ್ಣ ಪೂರ್ಣಪ್ರಮ ವಿಶ್ವಾಸ ಇದೆ ಇದ್ದ ಮನುಷ್ಯ ಮನ್ಸೆ ಪ್ರೀತಿ ಇದ್ದಾರ್ಮೇಲೆ ಆಕ್ಷನ್ ಪ್ರೀತಿ ಪ್ರೀತಿದ್ರು ಯಾರು ಬೇಡ ಹೊರಗುಲ್ ಅನ್ನೋರು ಕೇರ್ ಮಾಡುದಲ್ಲ ನಾನು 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 ಬೇಯ್ತನು ನಾನು ಬೇತು ಅದೇನಿಲ್ಲ ನೋಡಿ ನಾವು ಹಿಂದಿಂದ ಹಂಗ ಹಿಂಗ ಮಾಡೋದು ನಾವು ಹಿಂದೆ ಮಾತ್ರ ಪ್ರತಿಯೊಂದು ಶಪ್ಪಕ್ಕೆ ಇವತ್ತು ಬಂದ್ ಇವತ್ತು ಬೇಡ ಅದು ನಾವು ಇದೇ ಇಲ್ಲ ಹದ್ನಾಳ್ ನಾವು ಹೈಕಮಾಂಡ್ ಮನೆ ಮಾಡ್ಕೊಂಡು ಈ ಉಚ್ಚಾಟನೆ ಹಿಂದೆ ಬಿಡಬೇಕು ಮನೆ ಮಾಡಬೇಕು ಎಲ್ಲರೂ ಮನೆ ಮಾಡ್ತೇವೆ ಇವಾಗಲ್ಲ ನಾವು ನಿನ್ನೆಲ್ಲ ನಾವು ಕೆಲವೊಂದು ವಿಷಯನೇ ನಿನ್ನೆ ರಾತ್ರಿ ಮಾತಾಡಿದಿನಿ ಅದೇನಂತ ನಮ್ಗೆ ಅತಿ ಶೀಘ್ರದಲ್ಲೇ ಇದು ಬಗೆಹರದು ಮತ್ತೆ ನಮ್ಮ ಪಕ್ಷ ಎಲ್ಲ ಗಟ್ಟಿಯಾಗಿ ತಾಸಿ ಗಟ್ಟಿಯಾಗಿ ಇನ್ನೂ ಹೆಚ್ಚಿಗೆ ಹೋಗದು ಅಂತ ನಾವು ಪೂರ್ಣ ನಮ್ಮ ಟೀಮ್ಗೆ ನಮಗೆ ವಿಶ್ವಾಸ ಇದೆ ನಮ್ಮ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ ನಮ್ಮ ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ ಆದಷ್ಟು ಸಿಗುದಿಲ್ಲ ಎಲ್ಲ ಇದು ಬಂದಲ್ಲ ಬಹಿರ್ತದೆ ಇಲ್ಲ ನಮ್ಮನ್ನು ಏನಾಯ್ತು ಅಂತ ನಮ್ಮ ನಮ್ಗೆ ಕಾಣೋದಿಲ್ಲ ನಾವು ಚರ್ಚೆ ಮಾಡ್ಬೇಕು ಚರ್ಚೆ ಮಾಡ್ಕೊಂಡು ಸರಿಪಡಿಸ್ಬೇಕು ನಾವು ಬಿಜೆಪಿ ಮುಂದುವರೆ ಯತ್ನಾ ರಮೇಶ್ ಜಾರಿಗೆ ನಮ್ಮ ಟೀಮ್ ಆಯ್ತು ಬಿಜೆಪಿ ಬಿಜೆಪಿ ಪ್ರಶ್ನೆ ಇಲ್ಲ ಬಿಜೆಪಿ ಬಿಜೆಪಿಯಲ್ಲೇ ಇದ್ದು ಬಿ ಜೆ ಪಿ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗೈತೋ ಅದಕ್ಕೆ ಮೊದಲ ಮತ್ತು ಭಾರತೀಯ ಜನತಾ ಪಕ್ಷಿ ರಾಜ್ಯದಲ್ಲಿ ನೂರ ಇಪ್ಪತ್ತ್ ನೂರ ಸೀಟ್ರಲ್ಲಿ ಯಾವ್ದು ಬೇಕು ಥರ ನಾವು ದುಡಿತೇವೆ ನಾವು ಏನಕ್ಕೆ ಬಂದಿರಲಿಲ್ಲ ಇದೇನಂತದ್ದು ಸಮಸ್ಯೆ ಇಲ್ಲ ಏನೋ ಕೆಟ್ಟ ಕೆಟ್ಟ ಗಳಗೋದು ಯಾಕಂದ್ರೆ ಸೂರ್ಯಕ್ಷೇತ್ರ ಗ್ರಹಣ ಇರ್ತೈತಿ ಹೈಕಮಾಂಡ್ ನೂರಕ್ಕೆ ನಿನ್ನೆ ಮಾತಾಡಿದ ಹಂಡ್ರೆಡ್ ಪರ್ಸೆಂಟ್ ಯಾಕೆ ಅದೊಡ್ ವಿಷಯ ಅಲ್ಲ ಈಗ ಹೇಳುದಲ್ಲ ಇವತ್ತು ಒಂದೇ ಬಹುಶಃ ಸಂಬಂಧ ಪ್ರೆಸ್ ಕಮಿಟಿ ಹತ್ತೆ ಯಾಕಂದ್ರೆ ನೀವು ಒಂಟಿ ಆದ್ರೂ ಅದ್ರ ಎಲ್ಲ ನಾವೆಲ್ಲಾರು ಕಟ್ಟೋದು ಎತ್ನಾಲ್ ಯತ್ನ ಪರವಾಗಿ ನಾವೆಲ್ಲ ಮಾತ್ರ ಮನೆ ಭಾರತೀಯ ಜನತಾ ಪಕ್ಷ ಮುಂದುವರಿತೀವಿ ನೋಡ್ರಿ ಮಾತಾಡಿದೀನಿ ನಿನ್ನೆ ಮಾತಾಡಿದಿನಿ ಅವರೇ ನಾನು ಫೋನ್ ಮಾಡಿದೆ ಎತ್ತರ ಕಿಲೋ ಮೆಸೈಕರು ರಾತ್ರಿ ಹನ್ನೊಂದು ಗಂಟೆಗೆ ಪ್ರಮುಖ ನಾಯಕರು ಟಾಪ್ ಟೆನ್ ಇದ್ರ ಅವ್ರದ ಫೋನ್ ಬಂತು ನಾವು ಮಾತಾಡಿದೆ ಎಲ್ಲಿ ತಪ್ಪಿದೆ ಅನ್ ಗೊತ್ತ ಮಾಧ್ಯ ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವರಿ ಮಾಡಿ ಎತ್ನಾಲ್ಕು ಗಂಟೆ ಲೆಟರ್ ಕೊಡಿಸ್ತೇವೆ ಅವರಿಗೆ ಅವರೆಲ್ಲ ಮನವಿ ಮಾಡ್ತೀವಿ ನೀವು ಏನು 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 ಮಾತಾಡ್ಬೇಡಿ ಈಗ ಸ್ವಲ್ಪ ಮನುಷ್ಯ ಬೇಜಾರಾಗಿ ಮಾತಾ ಯಾಕಂದ್ರೆ ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯದ ಅವರು ಸ್ವಾರ್ಥದ ದುಡಿತಾರೆ ಯತ್ನಲ್ಲ ಅವರು ಅವ್ರು ನೋವಾಗಿರ್ತದೆ ಈ ನೋವಿನಲ್ಲಿ ಏನು ಮಾತಾಡ್ಬೇಡಿ ಈಗ ನೀವು ನನಗೂ ಭೇಟಿ ಇಲ್ಲ ಕುಮಾರ್ ಬಂಗಾರ ಮಾತಾಡೋದು ನಾ ಮಾತಾಡಿಲ್ಲ ಕುಮಾರ್ ಬಂಗಾರ ಮಾತಾಡ್ತಾರೆ ನಾಳೆ ಬರೋದು ಅದಕ್ಕೆ ಬರ್ತಾರೆ ನೋವು ಆದಾಗ ಸರ್ ಪಕ್ಷದ ಜೊತೆ ಏನು ಮಾತಾಡ್ಬಿಡಪ್ಪ ಪಕ್ಷ ನಾವು ಪಕ್ಷ ತಂದೆ ಇದ್ದಂಗೆ ನಾವು ಪಕ್ಷದ ಮುಂದಿರ್ತೀವಿ ಭಾರತೀಯ ಜನತಾ ಪಕ್ಷ ಕಟ್ತೇನು ಅಭಿಪ್ರಾಯ ಏನಾಗುತ್ತಾರೆ ರಾಜ್ಯಾಧ್ಯಕ್ಷ ಮುಂದಾಗ ನಾನು ಸದ್ಯ ಕೊಂಡ್ ದಯವಿಟ್ಟ ನಾ ಬೆಳಗಾವಿದಾಗ ಪ್ರೆಸ್ ಆಗ್ಬಾರ್ದು ನಿಮ್ಮಲ್ಲಿ ಶೋಷನೆ ಮಾಡ್ತೇನೆ ಬೆಂಗಳೂರ ಬೆಂಗಳೂರು ನಾ ದಯವಿಟ್ಟು ಕಾಂಕೃಷಿ ಇದೇ ಒಂದೇ ಮತ್ತೆ ಒಂದು ಹಿಂದಿನ ಎಲ್ಲ ಶ್ರತಿನ ಬದ್ದ ತಿಳ್ಕೊಬೇಕು ನೀವು ಅದೆಲ್ಲ ಅದೆಲ್ಲ ನೋಡಿ ಏನೋ ಕೆಟ್ಟಗಳಿಗೆ ಒಂದ್ ಏನೋ ಒಂದ್ ಒಂದು ಎಷ್ಟೇ ದೊಡ್ಡ ಶಕ್ತಿ ಒಂದು ಸಣ್ಣ ವಿಷಯ ಆಗುದಿಲ್ಲ ಅದೇನು ಇರ್ಬೇಕು ನಮ್ಮ ಭಾರತೀಯ ಜನತಾ ಪಕ್ಷ ಸಮಯ ಸಮಯ ಬಂದಾಗ ಒಳ್ಳೆ ನಿರ್ಣಯ ರಾಜ್ಯಕ್ಕೆ ಒಳ್ಳೆ ಸುದ್ದಿ ಕೊಡದ ವಿಶ್ವಾಸತೆ ಈ ಸಂದರ್ಭದಲ್ಲಿ ದಯವಿಟ್ಟು ನಾವು ಬೆಳಗಾವಿ ಪತ್ರಕರ್ ಮೇಲೆ ಕಾರಣ ಇದನ್ನ ಕರೆತಿದಿನಿ ಮಾಡಬೇಡಿ ನಾವು ಪುನರ್ ಉಚ್ಚಾರಣೆ ರದ್ದುಪಡಿಸಿ ಮತ್ತೆ ಪಕ್ಷಕ್ಕೆ ನೀವು ಸೇವೆ ಸಲ್ಲಿಸ್ ಮನು ಮಾಡಕ್ ನಾವು ಪ್ರಯತ್ನ ಮಾಡ್ತೇವೆ ಇದರಲ್ಲಿ ನೂರಕ್ಕೆ ಮೆಸೇಜ್ ಇದ್ದು ದಯವಿಟ್ಟು ನಾ ದಯವಿಟ್ಟು ಏನೋ ಇನ್ನು ಹತ್ತು ದಿವಸ ಬಿಟ್ಟು ಮಾತಾಡ್ತೇನೆ ಮಹೇಶ್ ಇರ್ಬೋದು ಬ್ಯಾಡಪ್ಪ ಸದ್ಯ ಕುಮಾರ ಪದೇ ಪುಂಬ ಬ್ಯಾರೇ ಶಿಫ್ಟ್ ಆಗುದು ಮುಂಚೆ ಹಣ್ಣದ ನಂತರ ಈ ಸಲ ನಮ್ಗೆ ನಮ್ಗೆ ಗೊತ್ತಿತ್ತು ಫಸ್ಟ್ ಟೈಮ್ ನಾವು ನಾವೆಲ್ಲ ಕೂರ್ ಟೀಮ್ ಕಟ್ಟಿದ್ವಿ ನಾವು ಒಳ್ಳೆ ಒಂದು ಪಕ್ಷದ ವೇದಿಕೆಯಲ್ಲ ಕೆಲಸ ಮಾಡಿದ್ವಿ ನಮ್ಮ ತಪ್ಪು ತಡೆಯಿದ್ರೆ ಸರಿ ಹೈಕಮಾಂಡ್ ಮನವರ್ಕ ಮಾಡಿ ಸರಿಪಡಿಸ್ತದೆ ಅದ ಏನೇ ವಿರೋಧ ಬಣ್ಣನೂ ನಾವು ಇವ್ರ ಸ್ಟೇಟ್ನ ಮಾತಾಡ್ತಿಲ್ಲ ರಾಷ್ಟ್ರೀಯ ಮಟ್ಟದ ಮಾತಾಡ್ತಾನೆ ರಾಷ್ಟ್ರೀಯ ಮಟ್ಟದ ನಾಯಕರು ಮಾತಾಡಿದಿನಿ ರಾಷ್ಟ್ರೀಯ ನಾಯಕರ ವಿಶ್ವಾಸ ಇದೆ ಯತ್ನಾಳ್ ಅವರು ಪುನರ್ ಬಿಜೆಪಿ ಗಟ್ಟಿಯಾಗಿರ್ತಾರೆ ಪಕ್ಷ ಕಟ್ತೇನೆ

ಬಟ್ ಬಹ ತಡಿ ಏನೋ ದುರ್ದೈವ ಆಗಿದೆ ಸರಿ ಎಂತ ಕೂತಾ ನೂರ್ ವಿರೋಧಿ ಮನೆಗಿನ ವಿರೋಧಿ ಮನೆಗ್ ಸಂಬಂಧ ಇಲ್ಲ ಇವರೋಧಿ ಮನೆಗೂ ಅವ್ರಿಗೂ ಎಚ್ಚರಿಕೆ ಇಂಟಿದ್ವು ಬರ್ಲಿ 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 ಬರ್ಲಿಕ್ಕೆ ಬರ್ಲಿ ನೋಡ್ರಿ ಈಗ ಒಂದ್ ಪದೇ ಪದೇ ಹತ್ತಿಲ್ಲ ದಯವಿಟ್ಟು ಬೆಳಗಾವಿ ಪತ್ರಕರ್ತ ಮಿತ್ರರೇ ರೀ ದಯವಿಟ್ಟು ಕಾಂಟ್ರೋಲ್ ಮಾಡ್ಬಿಡಿ ಯತ್ನಾಳ್ ಅವರು ಪುನರ್ ಹಳ್ಳಿ ಬಿಜೆಪಿ ಬರ್ತಾರೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು